GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಯಾರು ಗೊಂದಲ ಮಾಡ್ಕೋಬಾರ್ದು. ದಯಮಾಡಿ ಪೊಲೀಸ್ ಅವರು ಆ ಇಲಾಖೆ ಮುಖ್ಯಸ್ಥರು ಅವ್ರನ್ನ ಕಳಿಸ್ಕೊಡ್ಬೇಕು. ಯಾವುದೇ
ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕ್ ಪಂಚಾಯತ್ ಜಿ ಪರಮೇಶ್ವರಪ್ಪ ಅವರೇ ಮತ್ತು ಇತರೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ, ಮೂರು ತಾಲೂಕಿನ ಆಗಮಿಸಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳೇ, ಮಾಧ್ಯಮ ಮಿತ್ರರೇ, ಅದೆಲ್ಲಕ್ಕಿಂತ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ವಿವಿಧ ಇಲಾಖೆಗಳ ಫಲಾನುಭವಿಗಳೇ ಮತ್ತು ಸಾರ್ವಜನಿಕರೇ ಮತ್ತು ಪತ್ರಿಕಾ ಮಿತ್ರರೇ, ನೋಡಿ, ಇದುವರೆಗೂ ಹಗರಿಬೊಮ್ಮನಹಳ್ಳಿ ಮತಕ್ಷೇತ್ರದಲ್ಲಿ ಅಂದ್ರೆ ಈ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಮೂರು ತಾಲೂಕುಗಳಲ್ಲಿ ವೈಯಕ್ತಿಕವಾಗಿ ಎಲ್ಲ ಇಲಾಖೆಗಳು ಸಹ ಆ ಫಲಾನುಭವಿಗಳಿಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಆಯಾ ಇಲಾಖಾ ವೈದು ಹೋಗಿ ಮನೆ ಮನೆಗೆ ತಲುಪಿಸ್ತಕ್ಕಂಥ ಕಾರ್ಯಕ್ರಮವನ್ನಾಗಲಿ ಅಥವಾ ಅವರೇ ಫಲಾನುಭವಿಗಳು ಆಫೀಸ್ನಲ್ಲಿ ಬಂದು ತಮ್ಮ ತಮಗೆ ಸರ್ಕಾರದಿಂದ ಏನು ಸೌಲಭ್ಯಗಳು ಬರ್ತಾ ಇದ್ವು ಅವುಗಳನ್ನು ತಗೊಳ್ತಕ್ಕಂಥ ಕೆಲಸ ನಡೀತಾ ಇತ್ತು. ಆದ್ರೆ ಪ್ರಪ್ರಥಮ ಬಾರಿಗೆ ಇದುವರೆಗೂ ಸಹ ಆ, ನಮ್ಮ ರಾಜ್ಯ ಮಟ್ಟದಲ್ಲಿ ಅಂತಲೂ ಸಹ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಅದು ನಮ್ಮ ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ಎಲ್ಲಾ ಇಲಾಖೆಗಳ ಅಂದ್ರೆ ಸುಮಾರು ಇವತ್ತು ದಿವಸ ಇಪ್ಪತ್ತ್ ಮೂರು ಇಲಾಖೆಗಳ ಸುಮಾರು ಹದಿನೇಳು ನೂರ ನಲವತ್ತೇಳು ಜನ ಫಲಾನುಭವಿಗಳಿಗೆ ಅವರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನ ಒಂದೇ ಸೂರಿನಡಿಯಲ್ಲಿ ಕೊಡ್ತಕ್ಕಂಥ ವಿನೂತನ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ಇಲ್ಲಿ ಒಂದು ಪ್ಲಾನ್ ಅನ್ನ ಮಾಡಿ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲರೂ ಸಹ ನಾವೀಗ ತಾಲೂಕಾ ಆಡಳಿತ ಇಲ್ಲಿರ್ತಕ್ಕಂಥ ಎಲ್ಲಾ ಇಲಾಖೆಯವರು ಸಹ ಸುಮಾರು ಒಂದು ವಾರದಿಂದ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಬೇಕಂತ ಡೈರೆಕ್ಷನ್ ಬಂದ ಪ್ರಕಾರ ಇವತ್ತೆಲ್ಲ ಫಲಾನುಭವಿಗಳು ಇಲ್ಲಿ ಸೇರಿದ್ದಾರೆ. ನೀವು ನೋಡ್ಬೋದು, ಈಗ K S R T C ಇಂದ ಬಂದಿರತಕ್ಕಂತ ಬಸ್ಗಳನ್ನ ನಿಲ್ಲಿಸಲಾಗಿದೆ. ಇಲ್ಲಿ ನೋಡಿದ್ರೆ ಕೃಷಿ ಇಲಾಖೆಯಿಂದ ಬಂದಿರತಕ್ಕಂತಹ ವಿವಿಧ ಕೃಷಿ ಸಲಕರಣೆಗಳನ್ನು ನಿಲ್ಲಿಸಲಾಗಿದೆ. ಆಮೇಲೆ ವಿಶೇಷವಾಗಿ ತ್ರಿಚಕ್ರ ವಾಹನಗಳನ್ನು ಸಹ ತಾವು ನೋಡ್ಬೋದು. ಸೊ ಈ ಎಲ್ಲ ಒಂದೇ ಸೂರಿನಡಿಯಲ್ಲಿ ಹಲವು ಬೇಡಿಕೆಗಳನ್ನು ಈಡೇರಿಸತಕ್ಕಂತ ಈ ಕಾರ್ಯಕ್ರಮಕ್ಕೆ ಒಂದು ವಿನೂತವಾಗಿ ಹೆಸರು ನೀಡಲಾಗಿದೆ, ಅದೇ ಉತ್ಥಾನ ಕಾರ್ಯಕ್ರಮ. ಈ ಕಾರ್ಯಕ್ರಮ ವಿವಿಧ ಎಲ್ಲ ಮತಕ್ಷೇತ್ರಗಳಿಗೆ ಮತ್ತು ತಾಲೂಕುಗಳಿಗೆ ಒಂದು ಮಾದರಿಯಾಗಲಿ ಅಂತ ಹೇಳಿ ಆ, ಹೇಳ್ತಾ ಆ, ವಿಶೇಷ.
दीपो हरतु मे पापम्, दीपं ज्योति नमोऽस्तु ते। शुभं करोतु कल्याणम्।
ಎಲ್ಲರ ಪರವಾಗಿ ನಾನು ಅವರಿಗೆ ಸ್ವಾಗತವನ್ನು ಕೂಡ ಹೇಳ ಬಯಸ್ತೇನೆ. ಅದೇ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಅವರು ಕೂಡ ಇಡೀ ವಿಜಯನಗರ ಜಿಲ್ಲೆಯಲ್ಲಿ ಅಭಿವೃದ್ಧಿಗೆ ಜನ ಸ್ಪಂದನೆ ಮಾಡುವಂತ ರೀತಿ ಏನಿದೆ, ನಿಜವಾಗ್ಲೂ ಕೂಡ ಇಂಥ ಅಧಿಕಾರಿಗಳನ್ನ ಖಂಡಿತವಾಗ್ಲೂ ಕೂಡ ನಾವು ಸಬಾಸ್ಗಿರಿ ಕೊಡೋದ್ರಲ್ಲಿ ನಾವು ಹಿಂದೇಟು ಹಾಕುವಂತ ಪ್ರಶ್ನೆನೇ ಇಲ್ಲ. ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಸಿಇಒ ಆಗಿರ್ಬೋದು, ಜಿಲ್ಲಾ ಮಟ್ಟದ ಎಲ್ಲಾ ಅಧಿಕಾರಿ, ತಾಲೂಕು ಮಟ್ಟದಲ್ಲಿ ಮತ್ತೆ ನಮ್ಮ ತಹಸೀಲ್ದಾರ್, ಇಒಗಳು ಮತ್ತು ತಾಲೂಕು ಮಟ್ಟದ ಎಲ್ಲಾ ಅಧಿಕಾರಿ ವರ್ಗದವರು, ನಮ್ಮ ಜಿಲ್ಲಾ ಅಧಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಯಾವ ರೀತಿ ನಾವು ಜನರ ಪರ ಕಾರ್ಯಕ್ರಮಗಳನ್ನು ಹಮ್- ಹಮ್ಮಿಕೊಳ್ಬೇಕು, ಸಾಮಾನ್ಯ ಜನತೆಗೆ ಯಾವ ರೀತಿ ನಮ್ಮ ಕಾರ್ಯ ಪ್ರವೃತ್ತಿಯನ್ನ ಯಾವ ರೀತಿ ಮಾಡಬೇಕನ್ನುವಂಥದ್ದನ್ನ ಕೂಡ ನಮ್ಮ ಎಲ್ಲ ಅಧಿಕಾರಿ ವರ್ಗದವರು, ಈಗ ಅಧಿಕಾರಿಗಳು ಜನಸಾಮಾನ್ಯರಿಗೆ ಯಾವ ರೀತಿ ಬಂದಾಗ ಅವರಿಗೆ ಗೌರವ ಕೊಟ್ಟು ನಾವು ಕೆಲಸವನ್ನು ಮಾಡಿದಾಗ ನಿಜವಾಗಲೂ ನಮ್ಮ ಜೀವನ ಸಾರ್ಥಕತೆ ಆಗತ್ತೆ ಅನ್ನುವಂತ ಮಾತನ್ನು ಕೂಡ ನಮ್ಮ ಜಿಲ್ಲಾಧಿಕಾರಿಗಳು ಅನೇಕ ಬಾರಿ ಹೇಳಿರುವಂತದ್ದು ಕೂಡ. ಹಾಗೆ ನಾನು ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಎಲ್ಲಾ ಇಲಾಖೆಯಲ್ಲಿ ಭಗವಂತ ನಿಮಗೂ ಅವಕಾಶವನ್ನು ಮಾಡಿಕೊಟ್ಟಿದ್ದಾನೆ ಮತ್ತು ಈ ಕ್ಷೇತ್ರದ ನನ್ನ ಅಣ್ಣ, ತಮ್ಮ, ಅಕ್ಕ, ತಂಗಿ, ಹಿರಿಯರು ಮತ್ತು ಭಗವಂತ ನನಗೂ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾವು ಇಬ್ಬರು ಸೇರ್ಕೊಂಡು ಸಾಮಾನ್ಯ ಜನರ ಕಷ್ಟ ಸುಖಗಳನ್ನು ಆಲಿಸಬೇಕು. ನಾವು ನಮ್ಮ ಕೈಯಲ್ಲಿ ಆದಷ್ಟು ಶ್ರಮ ವಹಿಸಿ ಜನತೆಗೆ ಸರಳವಾಗಿ ಸರ್ಕಾರಿ ಕಾರ್ಯಕ್ರಮಗಳು ನೇರವಾಗಿ ಮುಟ್ಟುವ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕನ್ನುವಂಥದ್ದನ್ನು ಕೂಡ ನಾನು ನಮ್ಮ ಎಲ್ಲಾ ಅಧಿಕಾರಿ ವರ್ಗದವರಿಗೆ ಅದನ್ನು ನನಗೆ ಹೇಳಿದ್ದೇನೆ. ನಮ್ಮ ತಹಸೀಲ್ದಾರ್ ಅವರು ಕೂಡ ಯಾವ ಹಳ್ಳಿ ಪಕ್ಕದಲ್ಲಿ ಸರ್ಕಾರಿ ಜಮೀನುಗಳಿದಾವು ಅವೆಲ್ಲವೂ ಕೂಡ ಮಾಹಿತಿ ಕೊಡಿ ಅಂತ ನಾನು ತಗೊಂಡಿದ್ದೇನೆ. ಅದನ್ನೆಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರವನ್ನು ನಾವು ಹಾಕ್- ಹಾಕಿದ್ದೇವೆ. ಆಶ್ರಯ ಪ್ಲಾಟ್ಗಳನ್ನು ಮಾಡಿ ಬಡವರಿಗೆ ಸೈಟ್ ಹಂಚುವಂತ ಕೆಲಸವನ್ನು ನಾವು ಮಾಡ್ತೇವೆ. ಜೊತೆಗೆ ಮನೆಗಳಿಲ್ಲ, ಮನೆಗಳು ತುಂಬಾ ತೊಂದರೆ ಇದೆ. ಒಂದೇ ಕುಟುಂಬದಲ್ಲಿ ಐದಾರು ಜನ ವಾಸ ಮಾಡ್ತಾರೆ, ಅವರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ದಿನಮಾನಗಳಲ್ಲಿ ತುಂಬಾ ಕಷ್ಟ ಇದೆ. ಒಂದೇ ಕುಟುಂಬದಲ್ಲಿ ಐದಾರು ಜನ ವಾಸ ಆಗಿರುವಂತದ್ದು. ಇವತ್ತು ಬರಗಾಲದ ತುತ್ತಿಂದ ರೈತರು ಬಳಲ್ತಾ ಇದ್ದಾರೆ. ಹಾಗಾಗಿ ಇವತ್ತು ಮನೆಗಳ ಅಗತ್ಯ ಇದೆ. ಸನ್ಮಾನ್ಯ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತ, ಈಗಿನ ನಮ್ಮ ಕೇಂದ್ರ ಸಚಿವರಾಗಿರುವಂತ ಸನ್ಮಾನ್ಯ ಕುಮಾರಣ್ಣವರು, ನಾವು ಅವರಲ್ಲಿ ಒಂದು ಮನವಿಯನ್ನು ಮಾಡ್ಕೊಂಡಿದ್ದೇನೆ. ಕೇಂದ್ರದಿಂದ ಅತಿ ಹೆಚ್ಚು ಮನೆ ರಾಜ್ಯಕ್ಕೆ ಕೊಡಿಸುವಂತದ್ದು ಮಾಡಿಕೊಡ್ಬೇಕು ಅನ್ನುವಂತ ಬೇಡಿಕೆಯನ್ನು ಕೂಡ ನಾವು ಇಟ್ಟಿದ್ದೇವೆ. ಯಾಕಂತ ಹೇಳಿದ್ರೆ ಕೇಂದ್ರದಿಂದ ಹೆಚ್ಚು ಮನೆ ಬಂದ್ರೆ ನಮಗ ಈ ಭಾಗದಲ್ಲಿ ನಾವು ಹೆಚ್ಚು ಮನೆಗಳನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಅನ್ನುವಂಥದ್ದನ್ನು ಕೂಡ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಕೂಡ ಈ ವಿಚಾರವಾಗಿ ಕುಮಾರಣ್ಣವರು ಈ ಭಾಗದಲ್ಲಿ ಏನೆಲ್ಲ ಆಗಬೇಕನ್ನುವಂತ ವಿಚಾರಗಳನ್ನು ಇಟ್ಕೊಂಡು ಅದನ್ನು ಕೂಡ ಏನು ಕೇಂದ್ರದಿಂದ ಯಾವ ಯಾವ ಯೋಜನೆಗಳನ್ನು ತರಲಿಕ್ಕಾಗತ್ತೆ, ಇವತ್ತು ಯುವಕರಿಗೆ ಉದ್ಯೋಗಗಳನ್ನ ಎಲ್ಲೆಲ್ಲಿ ಸೃಷ್ಟಿ ಮಾಡ್ಲಿಕ್ಕೆ ಆಗತ್ತೆ ಅನ್ನುವಂಥದ್ದನ್ನು ಕೂಡ ಅರ್ಥಕೊಂಡಿದ್ದಾರೆ. ರೈತರ ಬಗ್ಗೆ, ರೈತರ ಮಕ್ಕಳ ಬಗ್ಗೆ ಅವರಿಗೆ ಕಳಕಳಿ ಇದೆ. ಹಾಗಾಗಿ ಸ್ಪಂದುವ ಸ್ಪಂದಿಸುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಫಾರ್ಮ್ ತ್ರೀ ಕೊಡುವಂತ ಒಂದು ವ್ಯವಸ್ಥೆಯನ್ನ ಸರಳವಾಗಿ ಕೊಟ್ಟು ಕಳಿಸುವಂತ ಕೆಲಸವನ್ನು ಮಾಡಬೇಕು. ಮತ್ತೆ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬಡವರಿಗೆ ನೈನ್ ಲೆವೆನ್ ಅವರ ಏನು ಮನೆ ಇರ್ಬೋದು, ಸೈಟ್ ಇರ್ಬೋದು, ನೈನ್ ಲೆವೆನ್ ಕೊಡುವಂಥದ್ದು ಕೂಡ ವಿಳಂಬ ಆಗ್ಕೂಡುದು. ನಮ್ಮ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕೂಡ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಎಲ್ಲ ಗ್ರಾಮ ಪಂಚಾಯಿತಿ ಪಿಡಿಒಗಳಿಗೂ ಕೂಡ ಏನು ಕಾರಣಕ್ಕೆ ವಿಳಂಬ ಮಾಡಿದ್ರೆ ತಕ್ಷಣ ಅವರ ಬಗ್ಗೆ ಕ್ರಮವನ್ನು ಜರುಗಿಸುವಂತ ಕೆಲಸವನ್ನು ಮಾಡಬೇಕಂತ ಹೇಳಿ ಮೊನ್ನೆ ಸಿಇಒ ಅವರು, ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ನಾವು ನಮ್ಮ ಎಲ್ಲಾ ಇಒಗಳಿಗೆ ಸೂಚನೆಯನ್ನು ಕೊಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ.
ಮಾಡ್ತಾ ಇದೆ. ಸುಮಾರು ಒಂದು ಕ್ವಿಂಟಿಗೆ ಅರವತ್ತು ಸಾವಿರ ಮೂಟೆ. ರಾಜ್ಯದ ಮೊಟ್ಟ ಮೊದಲ.